Hi, welcome to our Karunaduadda YouTube channel. ನಾವಿವತ್ತು ಅಲ್ಪಸಂಖ್ಯಾತರಿಗೆ ಅಂತ ಕಾಲ್ಫರ್ ಆಗಿರೋ ಅಂಥ ಉಚಿತ ತರಬೇತಿಗೆ ಬಗ್ಗೆ ಇಲ್ಲಿ ಮಾಹಿತಿನ ಕೊಡ್ತಾ ಇದ್ದೀವಿ. ಇದು 2024 ಮತ್ತು 25ನೇ ಸಾಲಿನಲ್ಲಿ ಐಎಎಸ್ ಮತ್ತು ಕೆಎಎಸ್ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೋಸ್ಕರ ಅರ್ಹ ಅಲ್ಪಸಂಖ್ಯಾತ ಅಭ್ಯರ್ಥಿಗಳಿಂದ ಕರ್ನಾಟಕ ಹಜ್ ಭವನ ಬೆಂಗಳೂರು ಇವರು ವಸತಿ ಸಹಿತ ಉಚಿತ ತರಬೇತಿನ ನಡೆಸೋಕೆ ಈ ಯೋಜನೆಯನ್ನು ಜಾರಿಗೆ ತಂದಿದ್ದು, ಆಸಕ್ತರಿಂದ ಅರ್ಜಿನ ಕಾಲ್ಫರ್ ಮಾಡಿದ್ದಾರೆ. ಮತ್ತು ಈ ಉಚಿತ ತರಬೇತಿ ಪಡೆಯೋದಕ್ಕೆ ಯಾರ್ಯಾರು ಅರ್ಹರು ಅಂತ ನೋಡೋದಾದರೆ, ಸಮುದಾಯ ಅಂದರೆ ಇದು ಅಲ್ಪಸಂಖ್ಯಾತರಿಗೋಸ್ಕರ ಇರೋ ಒಂದು ತರಬೇತಿ ಯೋಜನೆಯಾಗಿದ್ದು, ಇದಕ್ಕೆ ಅಪ್ಲಿಕೇಶನ್ ಹಾಕಬೇಕು ಅಂತ ಅಂದರೆ ನೀವು ಕರ್ನಾಟಕ ರಾಜ್ಯಕ್ಕೆ ಸೇರಿದಂಥವರಾಗಿರಬೇಕು ಮತ್ತು ರಾಜ್ಯದ ಮುಸ್ಲಿಂ, ಕ್ರಿಶ್ಚಿಯನ್, ಜೈನ, ಬೌದ್ಧ ಹಾಗೂ ಸಿಖ್ ಮತ್ತು ಪಾರ್ಸಿ ಸಮುದಾಯಕ್ಕೆ ಸೇರಿದಂಥ ಅಭ್ಯರ್ಥಿಗಳಾಗಿರಬೇಕು. ಇನ್ನು ಎಜುಕೇಷನಲ್ ಕ್ವಾಲಿಫಿಕೇಷನ್ ನೋಡೋದಾದರೆ ನೀವು ಸರ್ಕಾರದಿಂದ ಮಾನ್ಯತೆ ಪಡೆದಂತಹ ವಿಶ್ವವಿದ್ಯಾಲಯದಿಂದ ಪದವಿ ಪಡೆದಿರಬೇಕು. ಅಂದರೆ ಡಿಗ್ರಿ ಕಂಪ್ಲೀಟ್ ಆಗಿದ್ದವರು ಈ ಯೋಜನೆಗೆ ನೀವು ಅಪ್ಲಿಕೇಶನ್ ಹಾಕ್ಬಿಟ್ಟು ಉಚಿತ ತರಬೇತಿನ ಪಡ್ಕೋಬಹುದಾಗಿದೆ. ಮತ್ತು ನೀವು ನಿವಾಸ ನೋಡೋದಾದರೆ, ರೆಸಿಡೆನ್ಷಿಯಲ್ ಅಡ್ರೆಸ್ ನೋಡೋದಾದರೆ ನೀವು ಕರ್ನಾಟಕಕ್ಕೆ ಸೇರಿದವರಾಗಿರಬೇಕು. ಅಂಥವ್ರಿಗೆ ಮಾತ್ರ ಈ ಅಪ್ಲಿಕೇಶನ್ ಹಾಕೋದಕ್ಕೆ ಅರ್ಹರಾಗಿರ್ತಾರೆ. ಮತ್ತು ವಯಸ್ಸಿನ ಮಿತಿ ನೋಡೋದಾದರೆ ಅರ್ಜಿ ಸಲ್ಲಿಸತಕ್ಕಂಥ ಅಭ್ಯರ್ಥಿಗಳು ಕನಿಷ್ಠ 21 ವರ್ಷ ಮತ್ತು ಗರಿಷ್ಠ 35 ವರ್ಷ ಒಳಗಿನವರಾಗಿರಬೇಕು. ಅಷ್ಟೇ ಅಲ್ಲದೆ ಇನ್ನೊಂದು ಇಂಪಾರ್ಟೆಂಟ್ ಕ್ವಾಲಿಫಿಕೇಷನ್ ನೋಡೋದಾದರೆ ಗೌರ್ಮೆಂಟ್ ಜಾಬ್ನಲ್ಲಿ ಇರೋ ಅಂಥವ್ರು ಈ ಅಪ್ಲಿಕೇಶನ್ ಹಾಕೋದಕ್ಕೆ ಸಾಧ್ಯ ಇಲ್ಲ. ಸೊ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದಲ್ಲಿ ನೀವೇನಾದರೂ ಜಾಬ್ ಮಾಡ್ತಾಯಿದ್ರೆ, ಗೌರ್ಮೆಂಟ್ ಜಾಬ್ ಮಾಡ್ತಾಯಿದ್ರೆ ಅವರು ಅರ್ಜಿನ ಹಾಕೋದಕ್ಕಾಗಲ್ಲ. ಪ್ರೈವೇಟಲ್ಲಿ ಜಾಬ್ ಮಾಡ್ತಾಯಿದ್ರೆ ನೀವು ಅರ್ಜಿನ ಹಾಕಬಹುದು. ಮತ್ತು ಅರ್ಜಿನ ಯಾವ ಥರ ಹಾಕಬೇಕು ಅಂತ ನೋಡೋದಾದರೆ, ಕರ್ನಾಟಕ ಸರ್ಕಾರದ sevasindhu.karnataka.gov.in ಒಂದು ಅಫಿಷಿಯಲ್ ವೆಬ್ಸೈಟ್ ಇದೆ. ಸೊ ಆ ವೆಬ್ಸೈಟಿಗೆ ಹೋಗ್ಬಿಟ್ಟು ನೀವು ಈ ಒಂದು ಯೋಜನೆಗೆ ಅರ್ಜಿನ ಹಾಕಬಹುದಾಗಿರುತ್ತೆ. ಆನ್ಲೈನ್ ಅಪ್ಲಿಕೇಶನ್ ಫಾರ್ಮ್ನಲ್ಲಿ ಏನೇನು ಕೇಳಿರ್ತಾರೋ ಎಲ್ಲ ಮಾಹಿತಿಗಳನ್ನು ನಿಖರವಾಗಿ ಹಾಕಿ, ಯಾವುದೇ ತಪ್ಪು ಮಾಡೋದಕ್ಕೆ ಹೋಗಬೇಡಿ. ಡೀಟೇಲ್ಸ್ನ ಹಾಕೋವಾಗ ಹುಷಾರಾಗಿ ಹಾಕಿ. ನೆಕ್ಸ್ಟು ಅಲ್ಲಿ ಯಾವ್ಯಾವುದು ಡಾಕ್ಯುಮೆಂಟ್ಸ್ ಕೇಳಿರ್ತಾರೋ ಎಲ್ಲ ಡಾಕ್ಯುಮೆಂಟ್ಸ್ನ ಸರಿಯಾಗಿ ಅಪ್ಲೋಡ್ ಮಾಡಿ. ಈ ರೀತಿ ನೀವು ಅಲ್ಲಿ ಕೇಳಿರ್ತಕ್ಕಂಥ ಡೀಟೇಲ್ಸ್ನ ಮತ್ತು ಆ ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡಿಬಿಟ್ಟು ಅಪ್ಲಿಕೇಶನ್ ಸಬ್ಮಿಟ್ ಮಾಡಬಹುದು. ಮತ್ತು ಈ ಅಪ್ಲಿಕೇಶನ್ ಹಾಕೋದಕ್ಕೆ ಯಾವ್ಯಾವ ದಾಖಲೆಗಳು ಬೇಕು ಅಂತ ನೋಡೋದಾದರೆ SSLC marks card ಬೇಕು, ಗುರುತಿನ ಚೀಟಿ. ಗುರುತಿನ ಚೀಟಿ ಅಂತ ಅಂದರೆ ವೋಟರ್ ID ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು, ಡ್ರೈವಿಂಗ್ ಲೈಸೆನ್ಸ್ ಆಗಿರ್ಬೋದು ಅಥವಾ ಪಾಸ್ಪೋರ್ಟ್ ಆಗಿರ್ಬೋದು, ಈ ಥರ ಆಧಾರ್ ಕಾರ್ಡು ಆಗಿರ್ಬೋದು. ಯಾವುದಾದ್ರೂ ನಿಮ್ಮದು ಒಂದು ಗುರುತಿನ ಚೀಟಿನ ಕೊಡಿ. ಮತ್ತು ಆಧಾರ್ ಕಾರ್ಡ್ ಪ್ರತಿ ಅಂತೂ ಬೇಕೇ ಬೇಕು, ಇನ್ನೊಂದು ಗುರುತಿನ ಚೀಟಿನೂ ಬೇಕು ಮತ್ತು ಆಧಾರ್ ಕಾರ್ಡ್ ಪ್ರತಿಯೂ ಬೇಕು ಅಂತ ಹೇಳಿದ್ದಾರೆ. ಸೊ ಅದಾದಮೇಲೆ ನೀವು ತರಬೇತಿಗೆ ಯಾವ ನಿಗದಿಪಡಿಸಿದಂಥ ವಿದ್ಯಾರ್ಹತೆ ದಾಖಲೆಗಳನ್ನ ಕೊಡಬೇಕಾಗುತ್ತೆ. ಅಂದರೆ ನಿಗದಿಪಡಿಸಿದ ವಿದ್ಯಾರ್ಹತೆ ಬಂದ್ಬಿಟ್ಟು ಡಿಗ್ರಿ. ಸೊ ನೀವು ಡಿಗ್ರಿ ಕಂಪ್ಲೀಟ್ ಆಗಿದೆ ಅನ್ನೋದಕ್ಕೆ ಡಾಕ್ಯುಮೆಂಟ್ಸ್ ಕೊಡಬೇಕು, ಮಾರ್ಕ್ಸ್ ಕಾರ್ಡು, ಇಲ್ಲ ಅಂದರೆ ಕಾನ್ವೊಕೇಶನ್ ಕೊಟ್ಟರು ಆಗುತ್ತೆ.
ನೆಕ್ಸ್ಟು ಬರ್ತ್ ಸರ್ಟಿಫಿಕೇಟ್ ಕೊಡಬೇಕು. ಅದಾದಮೇಲೆ ಇನ್ಕಮ್ ಸರ್ಟಿಫಿಕೇಟ್ ಕೊಡಬೇಕು. ಮತ್ತು ನೀವು ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದ್ದೀರಾ ಅಂತ ಅನ್ನೋದಕ್ಕೆ ತಹಸೀಲ್ದಾರ್ ಕಡೆಯಿಂದ ಒಂದು ಪ್ರಮಾಣ ಪತ್ರ ಕೊಡ್ತಾರಲ್ವ, ಸೊ ಆ ಅಲ್ಪಸಂಖ್ಯಾತ ಸಮುದಾಯದ ಪ್ರಮಾಣ ಪತ್ರವನ್ನು ಕೊಡಬೇಕು. ಮತ್ತು ಇದರ ಯಾವುದಾದ್ರೂ ವೈಯಕ್ತಿಕ ಮಾಹಿತಿನ ಕೇಳಿದರೆ ಅದರದ್ದು ಡಾಕ್ಯುಮೆಂಟ್ಸ್ ಕೂಡ ನೀವು ಕೊಡಬೇಕಾಗುತ್ತೆ. ಮತ್ತು ಈ ತರಬೇತಿ ಯೋಜನೆಗೆ ಅರ್ಜಿ ಸಲ್ಲಿಸಿದಲ್ಲಿ ನೀವು ಯಾವ ರೀತಿ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ತಾರೆ ಅಂತ ನೋಡೋದಾದರೆ, ಮೊದಲು ಎಷ್ಟು ಅಪ್ಲಿಕೇಶನ್ ಬಂದಿದೆ ಅನ್ನೋದನ್ನು ಚೆಕ್ ಮಾಡ್ತಾರೆ. ಅದಾದಮೇಲೆ ಆಯಾ ಸಮುದಾಯಗಳಿಗೆ, ಅಂದರೆ ಸಿಖ್, ಪಾರ್ಸಿ ಮತ್ತು ಮುಸ್ಲಿಮು, ಬೌದ್ಧ, ಜೈನ, ಈ ಥರ ಒಂದು ಐದಾರು ಸಮುದಾಯಗಳಿದೆ ಅಲ್ವಾ, ಅದನ್ನೆಲ್ಲ ಡಿವೈಡ್ ಮಾಡ್ತಾರೆ. ಆಯಾ ಸಮುದಾಯಕ್ಕೆ ಅಂತ ಇಷ್ಟಿಷ್ಟು ಇಂತಿಷ್ಟು ಅಂತ ಕೆಲವೊಂದು ಸ್ಥಾನಗಳನ್ನ ಮೀಸಲಿಟ್ಟಿರ್ತಾರೆ, ಇಷ್ಟಿಷ್ಟು ಸೀಟ್ಗಳನ್ನ ಕೊಡಬೇಕು ಇಂತಿಂಥ ಸಮುದಾಯಕ್ಕೆ ಅಂತ. ಸೊ ಅವ್ರದ್ದು ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಮೆರಿಟ್ ಲಿಸ್ಟ್ ರೆಡಿ ಮಾಡ್ತಾರೆ. ಅಂಕಗಳ ಆಧಾರದ ಮೇಲೆ, ಡಿಗ್ರೀಲಿ ಏನು ತೊಗೊಂಡಿರ್ತಾರೆ ಆ ಅಂಕಗಳ ಆಧಾರದ ಮೇಲೆ ನೀವು ಮೆರಿಟ್ ಲಿಸ್ಟ್ ರೆಡಿ ಮಾಡಿಬಿಟ್ಟು ಆಯಾ ಸಮುದಾಯಕ್ಕೆ ಇಂತಿಷ್ಟು ಸ್ಥಾನಗಳನ್ನ ಅಂತ ಮೀಸಲಿಟ್ಟಿರ್ತಾರಲ್ವ, ಅದ್ರ ಪ್ರಕಾರ ಯಾರು ಹೈಯೆಸ್ಟ್ ಮಾರ್ಕ್ಸ್ ತೊಗೊಂಡಿರ್ತಾರೋ, ಮೆರಿಟಲ್ಲಿ ಯಾರ್ದು ಹೆಸರು ಇರುತ್ತೋ ಅಷ್ಟು ಸ್ಥಾನಗಳಿಗೆ ಅವ್ರಿಗೆಲ್ಲರಿಗೂ ತರಬೇತಿನ ಕೊಡೋದಕ್ಕೆ ಪ್ರತ್ಯೇಕ ಮೆರಿಟ್ ಲಿಸ್ಟನ್ನು ಅವರು ಹೊರಡಿಸ್ತಾರೆ. ಸೊ ಅದು ಪಬ್ಲಿಷ್ ಆಗುತ್ತೆ. ಅದರಲ್ಲಿ ನಿಮ್ಮ ಹೆಸರು ಇದೆ ಇಲ್ವೋ ಅಂತ ನೋಡ್ಬಿಟ್ಟು ನೀವು ಆಯ್ಕೆ ಆಗಿದ್ದೀರಲ್ವಾ ಅಂತ ನೀವು ಚೆಕ್ ಮಾಡ್ಕೋಬಹುದು. ಅದನ್ನ ನಂತರ ಲಿಸ್ಟ್ ಬಿಡ್ತಾರೆ ಅವರು. ಸೊ ಅಲ್ಲಿವರೆಗೂ ನೀವು ಅಪ್ಲಿಕೇಶನ್ ಹಾಕ್ಬಿಟ್ಟು ನೀವು ಅಲ್ಲಿವರೆಗೂ ವೇಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ಅದು ಆಯ್ಕೆ ಪ್ರಕ್ರಿಯೆಯಲ್ಲಿ ನಿಮ್ಮ ಹೆಸರು ಬಂದಿದ್ದರೆ, ಮೆರಿಟ್ ಲಿಸ್ಟಲ್ಲಿ ನಿಮ್ಮ ಹೆಸರು ಬಂದಿದ್ದರೆ, ನೀವು ಒಂದು ಡೇಟ್ ಹೇಳ್ತಾರೆ ಅವರು, ಆ ಡೇಟ್ ಒಳಗಡೆ ನೀವು ತರಬೇತಿಗೆ ಹಾಜರಾಗಬೇಕಾಗುತ್ತೆ. ಮತ್ತು ಆ ತರಬೇತಿಗೆ ಹಾಜರಾದ ನಂತರ ಅಲ್ಲಿ ಕನಿಷ್ಠ ಹಾಜರಾತಿಯನ್ನು ನೀವು ಕಡ್ಡಾಯವಾಗಿ ಪಡೀಲೇಬೇಕು. ಇಲ್ಲ ಅಂತ ಅಂದರೆ ನಿಮಗೆ ಅದು ಗೌರ್ಮೆಂಟ್ ಕಡೆಯಿಂದ ಏನು ಅಮೌಂಟ್ ಬರ್ತಿರುತ್ತೆ, ವಸತಿಗೋಸ್ಕರ ಆಗಿರ್ಬೋದು ಅಥವಾ ತರಬೇತಿಗೋಸ್ಕರ ಆಗಿರ್ಬೋದು, ಅದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಸೊ ನೀವು ತರಬೇತಿಲಿ ಸೆಲೆಕ್ಟ್ ಆಗಿದ್ದೀರಾ ಅಂತ ಅಂದರೆ ಕರೆಕ್ಟಾಗಿ ಹೋಗ್ಬಿಟ್ಟು ತರಬೇತಿನ ಪಡ್ಕೋಬೇಕು. ಮತ್ತು ಈ ಸೌಲಭ್ಯನ ನಾನು ಇವಾಗ ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮಗೆ ಇನ್ನೂ ಕಂಪ್ಲೀಟಾಗಿ ಗೊತ್ತಾಗಿಲ್ಲ, ಮಾಹಿತಿ ಅರ್ಥ ಆಗಿಲ್ಲ ಅಂತ ಅನ್ನೋದಾದರೆ ನೀವು ನಿಮ್ಮ ಹತ್ತಿರದ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಗೆ ಹೋಗ್ಬಿಟ್ಟು ಈ ಯೋಜನೆ ಬಗ್ಗೆ ಮತ್ತು ಅರ್ಜಿನ ಹೆಂಗೆ ಹಾಕಬೇಕು ಅಂತ ಅನ್ನೋದ್ರ ಬಗ್ಗೆ ಜಾಸ್ತಿ ವಿವರವನ್ನು ಪಡ್ಕೋಬಹುದು. ಇಲ್ಲ ಅಂತ ಅಂದರೆ ಅಲ್ಪಸಂಖ್ಯಾತರ ಸಹಾಯವಾಣಿ ಸಂಖ್ಯೆಗೆ ಕರೆ ಮಾಡಿಬಿಟ್ಟು ಮಾಹಿತಿನ ಪಡೆಯಬಹುದು. ಅಲ್ಪಸಂಖ್ಯಾತರ ಸಹಾಯವಾಣಿ ಸಂಖ್ಯೆ ಬಂದ್ಬಿಟ್ಟು 8277799990 ಈ ನಂಬರ್ಗೆ ಕರೆ ಮಾಡಿಬಿಟ್ಟು ನೀವು ಯೋಜನೆ ಮತ್ತು ಅರ್ಜಿ ಪ್ರಕ್ರಿಯೆ ಬಗ್ಗೆ ಹೆಚ್ಚಿನ ಮಾಹಿತಿನ ತಗೋಬಹುದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಇದನ್ನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಮತ್ತು ಇನ್ನೂ ನಮ್ಮ ಚಾನಲ್ಗೆ ನೀವು ಹೊಸಬ್ರಾಗಿದ್ದಲ್ಲಿ ಮತ್ತು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತೋ ಮೂಲಕ ನಮ್ಮ ಮುಂದಿನ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರೋ ಹಾಗೆ ಮಾಡಿ. Thank you.